ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನನಗೆ ಸಾಕಷ್ಟು ಒಂದು ಹೆಣ್ಣು ಮಕ್ಕಳದು ಪ್ರಾಬ್ಲಮ್ ಹೇಳ್ತಾ ಇರ್ತಾರೆ ತಂದೆ ತಾಯಿಗಳು. ಪಾಪ ಭಾಳ ದುಃಖ ಪಟ್ಕೊಂಡು ಹೇಳ್ತಾ ಇರ್ತಾರೆ, ಮಗಳು ಈ ಥರ ಒಬ್ಬರನ್ನ ಇಷ್ಟಪಟ್ಕೊಂಡು ಪ್ರೀತಿ ಪ್ರೇಮ ಅಂದ್ಕೊಂಡು ಹೊರಟೋದ್ಲು, ಆದರೆ ಅವನು ಯಾವುದೇ ರೀತಿ ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಭಾಳ ಕಿರಿಕ್ ಮಾಡ್ತಾ ಇದ್ದಾನೆ, ಭಾಳ ಹೊಡಿತಾನೆ, ಒಂದು ಮೃಗದ ಥರ ನಡ್ಕೊಳ್ತಾ ಇದ್ದಾನೆ ಆ ಹುಡುಗಿ ಜೊತೇಲಿ. ಆದರೆ ಆ ಹುಡುಗಿ ಅಷ್ಟೇ ಕಷ್ಟ ಕೊಟ್ಟರು ಬರ್ತಾ ಇಲ್ಲ, ಅದು ಏನು ಮೋಡಿ ಮಾಡಿದಾನೋ ಗೊತ್ತಿಲ್ಲ, ಏನೇ ಸತ್ರು ಇಲ್ಲೇ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ ನನಗೆ ಹೇಳ್ತಾರೆ. ಮತ್ತು ಇನ್ನೂ ಒಂದು ಅದೇ ಅಲ್ಲ, ಕೆಲವರು ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಟಿದ್ದು ನೀವೇ ಒಪ್ಪಿ ಚೆನ್ನಾಗಿ ಗ್ರ್ಯಾಂಡಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಇಷ್ಟಪಟ್ಟೆ ಮದುವೆ ಮಾಡಿಕೊಟ್ಟಿರ್ತೀರ. ಅಲ್ಲೂ ಅದೇ ರೀತಿ ಯಾವುದೋ ಒಂದು ಕಾರಣದಲ್ಲಿ ವರದಕ್ಷಿಣೆ ಕೇಸ್ ಆಗ್ಬೋದು, ಅಥವಾ ಅವನಿಗಿನ್ನ ಬೇರೆ ಯಾವುದೋ ಒಂದಿದ್ದು ಈ ಹುಡುಗಿನ ಇಷ್ಟಪಡದೇ ಇರ್ಬೋದು, ಅಥವಾ ಬೇರೆ ಯಾವುದೋ ಒಂದು ರೀಸನ್ ಇರ್ಬೋದು. ಅಲ್ಲೇ ಅವ್ರ ಮನೇಲಿ ನರಕ ಅನುಭವಿಸ್ತಿರ್ತಾಳೆ. ಕುಡಿದು ಬರೋದು, ಚಿಕ್ಕ ಬಟ್ಟೆ ಒಡೆಯೋದು, ಇನ್ನಷ್ಟು ತೊಗೊಂಡು ಬಾ, ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತ ಹೇಳೋದು, ಈ ರೀತಿ ಸಾಕಷ್ಟು ನರಕ ಅನುಭವಿಸ್ತಿರ್ತಾರೆ. ಆ ಹೆಣ್ಮಗಳು ಕೂಡ ಈ ತಂದೆ ತಾಯಿಗೆ ನೋಡಿ ನೋಡಿ ಕೊಟ್ಟು ಸಾಕಾಗಿ ಹಿಂಸೆ ಯಾಕೆ ಪಡ್ತೀಯಮ್ಮ ಬಂದ್ಬಿಡು ಅಂದರು ಆ ಮಕ್ಕಳು ಬರೋದಿಲ್ಲ. ಅಂದರೆ ಅವ್ರಿಗೇನಪ್ಪ ಎತ್ತವ್ರಿಗೆ ಅಂತಂದರೆ, ಇವನೇನೋ ಮಾಡಿಬಿಟ್ಟಿದ್ದಾನೆ, ಏನೋ ಯಂತ್ರ ಮಾಡಿದ್ದಾನೆ, ಮಂತ್ರ ಮಾಡಿ ಮೋಡಿ ಮಾಡಿಬಿಟ್ಟಿದ್ದಾನೆ, ಇಷ್ಟು ಕಷ್ಟ ಅನುಭವಿಸಿದ್ರು ನಮ್ಮ ಮಗಳು ಮನೆಗೆ ಬರ್ತಾ ಇಲ್ಲ, ನಮ್ಮ ಮಗಳು ಮನೆಗೆ ಬಂದರೆ ಸಾಕು, ನಾವು ನಮ್ಮ ಮಗಳನ್ನ ನೋಡ್ಕೊಳ್ತೀವಿ ಅಂತ ಸಾಕಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ. ಅಮ್ಮ ಈ ಥರ ಆಗಿದೆ, ಅವಳು ಅಷ್ಟು ಹೊಡೆದು ಬಡಿದ್ರೂ ಬರ್ತಾ ಇಲ್ಲ, ಬಂದರೆ ಬೇಕಾದ್ರೆ ನಾವು ಚೆನ್ನಾಗಿ ನೋಡಿಕೊಂಡು ಒಂದು ಸ್ವಲ್ಪ ದಿವಸ ಆದಮೇಲೆ ಬೇಕಾದ್ರೆ ಬೇರೆ ಕಡೆ ಮದುವೆ ಕೂಡ ಮಾಡಿಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನಷ್ಟು ದಿವಸ ಇನ್ನೂ ಒಂದಷ್ಟು ತಂದೆ ತಾಯಿದಿರು ಮಗಳೇ ನಮ್ಮ ಮೇಲೆ ರಿವರ್ಸ್ ಆಗಿದ್ದಾಳೆ, ನಮ್ಮ ಆಸ್ತಿ ಒಡ್ಕೊಳ್ಳೋಕ್ಕೆ ನಮ್ಮ ತಂದೆ ತಾಯಿನೇ ಒಡೆಯೋಕ್ಕೆ ಬರ್ತಾಳೆ, ಅವನ ಮಾತು ಕೇಳಿಕೊಂಡು ನಮಗೆ ಟಾರ್ಚರ್ ಕೊಡ್ತಾ ಇದ್ದಾಳೆ ಅನ್ನೋದು ಕೂಡ ನಾವು ಕೇಳಿದ್ವಿ. ಇದರಲ್ಲಿ ಇನ್ನೂ ನಾನಾ ಥರ ಬೇರೆ ಬೇರೆ ಥರ ಎಲ್ಲ ಕೇಳ್ತಾ ಇರ್ತೀವಿ. ಅದರಲ್ಲಿ ಈಗ ಕೆಲವ್ರು ನೀವು ಹೇಳಿದ್ರಿ, ಹೆಣ್ಮಕ್ಳು ಅವನಷ್ಟು ಟಾರ್ಚರ್ ಕೊಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಹೊಡಿತಾನೆ, ಸರಿಯಾಗಿ ತಂದು ಹಾಕಲ್ಲ, ಆದರೂ ಮಗಳು ಮನೆಗೆ ಬರ್ತಾ ಇಲ್ಲ, ಅವಳು ಬಂದರೆ ಸಾಕು ನಮಗೆ ಅಂತಂದ್ಬಿಟ್ಟು. ಅಂದರೆ ಇಲ್ಲಿ ನೀವು ಹೇಳ್ದಂಗೆ ಅವಳಿಗೆ ಒಂದು ಆ ರೀತಿ ಬೆಳೆದಿರೋ ವಾತಾವರಣ, ಏನೇ ಕಷ್ಟ ಬಂದರೂ ಬಂದಿದ್ದೀನಿ ಅವನ್ನ ನಂಬಿ, ಜೀವನ ನಡ್ಸ್ಕೋಬೇಕು, ನಡ್ಸ್ಕೊಂಡು ಹೋಗಬೇಕು ಅನ್ನೋದು ಆ ರೀತಿ ಒಂದು ಸಂಪ್ರದಾಯದಲ್ಲಿ ಬೆಳೆದಿರ್ತಾರೋ, ಅಥವಾ ಈ ರೀತಿ ಅವಮಾನ ಮಾಡ್ಕೊಂಡು ಬಂದಿದ್ದೀನಿ ಮತ್ತು ಹೋದರೆ ನಂಗೆ ಅವಮಾನ ಆಗುತ್ತೆ ಅನ್ನೋ ಇದ್ರಲ್ಲಿರ್ತಾರೋ, ಅಥವಾ ನೀವೇ ಹೇಳ್ದಂಗೆ ಅವನೇನಾದ್ರು ತಂತ್ರ ಮೋಡಿ ಮಾಡಿ ಆ ರೀತಿ ಅವಳನ್ನ ಹೊಲ್ಸ್ಕೊಂಡಿರ್ತಾನೋ ಗೊತ್ತಿರೋದಿಲ್ಲ. ಅಂದರೆ ಸಾಕಷ್ಟು ಹೆಣ್ಮಕ್ಳು ಈಗ ಯಾರೂ ಆ ಥರ ಇರಲ್ಲ, ಎಲ್ಲೋ ಒಂದೊಂದು ಈ ರೀತಿ ಇರುತ್ತೆ. ಏನೇ ಕಷ್ಟ ಕೊಟ್ಟರು ನಾವು ಬರಲ್ಲ ಅನ್ನೋರು, ಅಂದರೆ ಈ ರೀತಿ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡಿದ್ರೆ ಮಾತ್ರ ಅವರು ಬರಲ್ಲ. ಇನ್ನಂತೂ ಈಗ ಹೆಣ್ಣಿನ ಹೆಣ್ಮಕ್ಳಂತೂ ಒಂದು ಯಾವ್ದಾದ್ರು ಒಂದು ಸ್ವಲ್ಪ ಗಂಡ ಹೆಂಡ್ತಿಲಿ ಒಂದು ಚಿಕ್ಕ ಪುಟ್ಟದ್ದು ಬಂದರೂ ಸಾಕು, ತವ್ರ ಮನೆಗೆ ಓಡೋಗೋದು, ಆಗಲೇ ಡೈವರ್ಸ್ ಕೊಡೋದು, ಆಗಲೇ ಕಂಪ್ಲೇಂಟ್ ಕೊಡೋದು, ಇದೆಲ್ಲ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಆ ತಂದೆ ತಾಯಿ ಕೂಡ ಹಾಂ ಸರಿ ನೀನು ಮಾಡಿದೆ ಸರಿ ಆಯಿತು, ಅವ್ರು ಕೊಡು, ಬರೀ ಗಂಡನ್ನೇ ಕೊಡಬೇಡ, ಅವ್ರ ಅಕ್ಕ ತಂಗಿರ್ನೆಲ್ಲ ಕೊಡು, ಅವರ ನಿಮ್ಮ ಅತ್ತೆ ಮಾವದಿರ್ನೆಲ್ಲ ಸೇರಿಸ್ಕೊಟ್ಬಿಡು ಅಂತ ಈ ರೀತಿಯೆಲ್ಲ ಹೇಳಿ ಒಂದು ಸಂಸಾರನ ಒಂದು ಜೀವನನೇ ಹಾಳು ಮಾಡೋ ಥರ ತಂದೆ ತಾಯಿಗಳು ಕೂಡ ಇದ್ದಾರೆ. ಇದರಲ್ಲಿ ಈ ಹೆಣ್ಮಕ್ಳು ಒಬ್ಬರದೇ ತಪ್ಪು ಅಂತಲ್ಲ, ಅವ್ರು ಬೆಳೆದಿರೋ ವಾತಾವರಣ ಆ ಥರ ಇರುತ್ತೆ, ಅವ್ರು ಬೆಳೆಸಿರೋ ಆ ಒಂದು ಸಂಪ್ರದಾಯ ಹಾಗಿರುತ್ತೆ. ಮಕ್ಕಳು ಒಂದು ಕಷ್ಟ ಅಂದಾಗ ಸಹನೆ ಇರಬೇಕು ನಿಜ, ತಡ್ಕೊಂಡು ಹೋಗಮ್ಮ ಅಂತ ಹೇಳಬೇಕು ನಿಜ. ಹಾಗಂದ್ಬಿಟ್ಟು ಭೂಮಿ ಸಿಕ್ಕ ತನಕ ಬಗ್ಗುತ್ತೀವಿ, ಭೂಮಿ ಸಿಕ್ಕಿದ ಮೇಲೆ ಬಗ್ಗು ಅಂದರೆ ಪಾತಾಳಕ್ಕೆ ಹೋಗ್ತೀವಿ. ತಂದೆ ತಾಯಿ ನೋಡಬೇಕು, ಇವನಲ್ಲಿ ಮುಂದುವರಿಯೋಕ್ಕಾಗುತ್ತಾ ಅಥವಾ ಇವನ್ನ ರಿಪೇರಿ ಮಾಡಲಿಕ್ಕಾಗುತ್ತಾ ಅಥವಾ ರಿಪೇರಿ ಮಾಡೋಕ್ಕಾಗ್ದಿರೋವಂಥ ಇದು ವಸ್ತುನ. ಆಮೇಲೆ ನಾನಿಲ್ಲಿ ಬರೀ ಹೆಣ್ಣು ಮಕ್ಕಳದೇ ಹೇಳ್ತಿಲ್ಲ, ಗಂಡು ಮಕ್ಕಳು ಕೂಡ ಸಿಗಾಕೊಂಡು ಒದ್ದಾಡೋರಿದ್ದಾರೆ, ಭಾಳ ಟಾರ್ಚರ್ ಕೊಡೋರಿದ್ದಾರೆ. ಮಾತು ಎತ್ತಿದ್ರೆ ಸಾಕು ಕಂಪ್ಲೇಂಟ್ ಕೊಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ನ್ಯಾಯ ಮಾಡ್ತೀನಿ, ಪಂಚಾಯಿತಿ ಮಾಡ್ತೀನಿ, ಅವ್ರನ್ನ ಕರೆಸ್ತೀನಿ, ಇವ್ರು ಕರೆಸ್ತೀನಿ ಅಂತ ಹೇಳೋರು ಕೂಡ ಇದ್ದಾರೆ. ಇದ್ರಲ್ಲಿ ಬರೀ ಅವರೇ ಅಲ್ಲ, ಅವ್ರಿಗೂ ತ ಇವಾಗ ಹುಡುಗನ ಕಡೆಯವ್ರಿಗೂ ಹೇಳಿ ಅಪ್ಪ ಇವಳು ಬಿಟ್ಟೋದ್ರೆ ಸಾಕು, ನನ್ನ ಮಗ ಉಳ್ಕೊಂಡ್ರೆ ಸಾಕು ಅನ್ನೋಷ್ಟು ಆ ತಂದೆ ತಾಯಿ ಕೂಡ ನೋವಿರುತ್ತೆ ಅದರೊಳಗೆ. ಇದರೊಳಗೆ ಹೆಣ್ಮಕ್ಳೇ ಇಲ್ಲಿ ಟಾರ್ಗೆಟ್ ಮಾಡ್ತಾರೆ, ಅವರೇ ಇಷ್ಟು ಅನುಭವಿಸ್ತಿದ್ದಾರೆ ಕಷ್ಟದಲ್ಲೂ, ಗಂಡು ಮಕ್ಕಳು ತೊಂದರೆ ಕೊ ಅನ್ನೋದಲ್ಲ, ಹೆಣ್ಮಕ್ಳು ಕೂಡ ತೊಂದರೆ ಗಂಡು ಮಕ್ಳು ಕೊಡ್ತಾ ಇದ್ದಾರೆ. ಅವ್ರ ತಂದೆ ತಾಯಿನ ಕಂಡ್ರೆ ಕೇರ್ ಮಾಡೋದಿಲ್ಲ, ಬೇಕು ಬೇಕು ಅಂತ ಕಾಲು ಮೇಲೆ ಕಾಲು ಹಾಕೊಂಡು ಕುತ್ಕೊಳ್ಳೋದು, ಈ ರೀತಿ ಒಂದು ಅಗೌರವ ಅಂಥ ಹೆಣ್ಮಕ್ಳಿಗೆ ತಂದೆ ತಾಯಿ ಕೂಡ ಕುಮ್ಮಕ್ಕು ಕೊಡ್ತಾರೆ. ಅದು ಮಾಡಬಾರ್ದು. ಏಕೆಂದರೆ ಒಂದು ಒಳ್ಳೆ ಮನೆತನದಿಂದ ಬಂದ ಒಂದು ಹೆಣ್ಣು ಏನಪ್ಪ ಅಂತಂದರೆ, ಏನು ಆ ಗಂಡ ಅಂತ ಆ ಥರ ಇರೋನ್ನ ಅವನ ಒಂದು ಹದ್ಬಸ್ತಾಗಿ ಇಟ್ಕೊಂಡು ಅವನ ನಿಮ್ಮ ಒಂದು ಇದ್ರಲ್ಲಿ ತಗೊಂಡು ಅವ್ನಿಗೆ ಒಳ್ಳೆ ಬುದ್ಧಿ ಕಲಿಸಿ ಸದ್ಮಾರ್ಗದಲ್ಲಿ, ಅಂದರೆ ಯಾವುದು ತಕ್ಷಣಕ್ಕೆ ಆಗಲ್ಲ, ಒಂದೇ ತಿಂಗಳು ಎರಡು ತಿಂಗಳಲ್ಲೆಲ್ಲ ಅಂಥ ದುರ್ಮಾರ್ಗರು ಅವ್ರು ನಿಮ್ಮ ಕೈಗೆ ಬರೋದಿಲ್ಲ ಅಂತ ಹಂತ ಹಂತವಾಗಿ ತೊಗೋಬೇಕೇ ಹೊರತು ನೀವು ಕೇಳ್ಬೋದು, ನಾನು ಸಾಕಷ್ಟು ಪಟ್ಟಿದ್ದೀನಿ, ಅವನು ಜೀವನದಲ್ಲಿ ಅವನು ಮುಂದುವರಿಯಲ್ಲ, ಅವನು ಒಳ್ಳೆ ಬುದ್ಧಿ ಕಲಿಯಲ್ಲ ಅಂತ. ಅಂಥವ್ರಿದ್ರೆ ಆ ಇದರಿಂದ ಹೊರಗೆ ಬನ್ನಿ, ಹೊರಗೆ ಬಂದು ನಿಮ್ಗೊಂದು ಜೀವನ ಇದೆ, ಆ ಜೀವನ ಕಟ್ಕೊಳ್ಳಿ ಅಂಥದ್ದೇ ಇವತ್ತು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಅದನ್ನು ಗಮನವಿಟ್ಟು ನೋಡ್ಕೊಳ್ಳಿ.
ವೀಕ್ಷಕರೇ, ಇಂಥದ್ದು ತಂದೆ ತಾಯಿ ಎಲ್ಲ ನನಗೆ ಪಾಪ ಫೋನ್ ಮಾಡಿ ಈ ಥರ ಮಗಳು ಬಂದರೆ ಸಾಕಮ್ಮ ನರಕದಿಂದ ಅಂತ ಅನ್ನೋರಿಗೆ, ಮಗಳಾಗ್ಬೋದು ಮಗನಾಗ್ಬೋದು, ಇದನ್ನು ಆಮೇಲೆ ಇದನ್ನು ಚೆನ್ನಾಗಿರೋ ಸಂಸಾರನ ಹಾಳು ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲದೆ ಮದುವೆ ಆಗಿಬಿಟ್ಟಿದ್ದಾಳೆ ಮಗಳು ಅಂಥವ್ಳನ್ನ ಕರ್ಕೊಂಬಂದ್ಬಿಟ್ಟು ನಮ್ಮ ಮರ್ಯಾದೆ ಉಳಿಸ್ಕೊಳ್ಳೋಣ, ಅವ್ರು ಚೆನ್ನಾಗಿದ್ರು ನೀವು ಕರ್ಕೊಂಬಂದು ಮಾಡೋಕ್ಕೆ ಹೋದ್ರಿ ಅಂದರೆ ಇದು ಯಾವುದೇ ರೀತಿ ಆಗಲ್ಲ. ಇಲ್ಲೂ ಇಲ್ಲ ಅಲ್ಲೂ ಇಲ್ದಂಗೆ ಜೀವನ ಪೂರ್ತಿ ಹಾಳಾಗೋಗ್ತಾರೆ. ನೀವೇ ಅದು ತೊಂದರೆ ಮಾಡ್ತೀರ, ಮಗಳ ಜೀವನ ನೀವೇ ಹಾಳು ಮಾಡ್ತೀರಾ. ದಯವಿಟ್ಟು ಅಂಥದಕ್ಕೆ ಅವಕಾಶ ಕೊಡಬೇಡಿ. ತೊಂದರೆಲಿ ನರಳುತ್ತಿದ್ದರೆ ಅಂಥವ್ರಿಗೆ ಮಾತ್ರ ಬಿಡುಗಡೆ ಇಲ್ಲ, ಈ ಥರ ಇನ್ನು ಬಂದ್ರೇ ನಾವು ಇನ್ನು ಅನ್ನೋದು ಇದ್ದಾಗ ಮಾತ್ರ ಇದನ್ನು ಪ್ರಯೋಗ ಮಾಡಿ ನೋಡಿ. ಹೀಗಾಯ್ತು ಪ್ರಯೋಗ ಅಂದರೆ ಒಂದು ಇದು ಒಂದು ಅಷ್ಟ ದಿಗ್ಬಂಧನ, ಇದೊಂದು ಚಕ್ರ ಅಷ್ಟ ದಿಗ್ಬಂಧನ. ಇದಕ್ಕೆ ನೀವೇನು ಮಾಡಬೇಕು, ಆ ಹುಡುಗ ಅಥವಾ ಹುಡುಗಿ ಯಾರು ತೊಂದರೆ ಕೊಡ್ತಿದ್ದಾರೆ ಅವ್ರದ್ದೊಂದು ಫೋಟೋ ತೊಗೋಬೇಕು. ಇಲ್ಲ ನನ್ನ ಫೋಟೋ ಇಲ್ಲ, ನಾನು ಯಾರೂ ತೊಗೊಂಡಿಲ್ಲ, ನಿಮಗೆ ನಾನು ಅಷ್ಟೇ ಹೇಳ್ತಾ ಇದ್ದೀನಿ. ಒಂದು ಫೋಟೋ ತೊಗೋಬೇಕು. ಆ ಫೋಟೋ ಹಿಂದಗಡೆ ಅವನ ಹೆಸರು ಬರಿಬೇಕು, ಹೆಸರು ಬರಿಬೇಕು ಆ ಫೋಟೋದಲ್ಲಿ. ಮತ್ತು ಅವನ ತಾಯಿ ಹೆಸರು ಬರಿಬೇಕು. ತಾಯಿ ಹೆಸರು ಬರೆದು ಇದ್ರ ಮೇಲೆ ಇಡಬೇಕು. ಇಟ್ಟು ಇದಕ್ಕೆ ಒಂಚೂರು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಊದುಬತ್ತಿ ಎಲ್ಲ ತೋರಿಸ್ಬಿಟ್ಟು ಅದನ್ನು ಏನು ಮಾಡಬೇಕು, ಈ ರೀತಿ ಇನ್ನೊಂದು ತಗಡು ತೊಗೋಬೇಕು, ಖಾಲಿ ತಗಡಿದು. ಇದು ಗಟ್ಟಿ ಇದೆ ಚಕ್ರ, ಇದು ಅಷ್ಟ ದಿಗ್ಬಂಧನ ಚಕ್ರ ಅಂತ ಇದು. ಇದು ಇದು ಗಟ್ಟಿ ಇದೆ ನೋಡಿ, ಇದು ಗಟ್ಟಿ ಇದೆ, ಗಟ್ಟಿ ತೋರಿಸ್ತಿದ್ದೀನಿ ನಿಮಗೆ. ಇದು ಎಲ್ಲಿ ರೇಖೆಗಳು ಅಂದರೆ ಯಂತ್ರ ಬರೆಯೋ ಅಂಥ ರೇಖೆ ಇದು. ಇದನ್ನು ಅದಕ್ಕೆ ಈ ರೀತಿ ಮುಚ್ಚಬೇಕು. ಈ ರೀತಿ ನೋಡಿ, ಈ ರೀತಿ ಇದನ್ನು ಇದ್ರ ಮೇಲೆ ಮುಚ್ಚಬೇಕು. ಮುಚ್ಚ ಆದ ನಂತರ ನೀವೇನು ಮಾಡ್ತೀರಾ, ಕೆಲವು ಅದು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಗ್ರಂಥಿ ಅಂಗಡಿಯಲ್ಲಿ ಸಿಗೋದು ನನಗೆ ಗೊತ್ತಿಲ್ಲ ಜಾಸ್ತಿ, ನನ್ನ ಹತ್ರ ಇರೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ. ಈ ಮುಳ್ಳು ಹಂದಿ ಅಂತ ನೀವು ಸಾಮಾನ್ಯ ಕೇಳಿರ್ತೀರ, ಅದರದ್ದು ಮುಳ್ಳು ಸಿಗುತ್ತೆ. ಆ ಮುಳ್ಳು ಎಲ್ಲಾರು ಸಿಕ್ಕಿ, ನಾನಿಲ್ಲಿ ಮುಳ್ಳು ಅದು ಸಿಕ್ಕಿಲ್ಲ ನನಗಿದೆ, ಆದರೆ ನಾನು ಮನೆ ಒಳಗಡೆ ಮಾಡ್ತಾಯಿದ್ದೀನಿ. ಆ ಮನೆ ಒಳಗಡೆ ಎಲ್ಲ ಅದನ್ನು ನಾನು ಇಡೋದಿಲ್ಲ, ಮನೆ ಹೊರಗಡೆ ಇಟ್ಟಿರ್ತೀನಿ. ಹಾಗಾಗಿ ಇಲ್ಲಿಗೆ ಸದ್ಯ ತೋರಿಸ್ತಾ ಇರೋದ್ರಿಂದ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ನಾನು ಒಂದು ಸ್ವಲ್ಪ ಚಿಕ್ಕದಾಗಿ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಈಗ ಇದನ್ನು ಈ ರೀತಿ ಇಡಬೇಕು. ಅಂದರೆ ಅದು ಮುಳ್ಳು ಉದ್ದ ಇರುತ್ತೆ. ನಾನಿಲ್ಲಿ ಪೆನ್ ಇಕ್ಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ಲಸ್ ಆಕಾರಲ್ಲಿ ಇಡಬೇಕು ಇದನ್ನು, ಮುಳ್ಳನ್ನು. ಆ ಮುಳ್ಳು ಇಕ್ಬಿಟ್ಟು ಈ ಥರ ಬ್ಲ್ಯಾಕ್ ದಾರ ಬರುತ್ತೆ, ಆ ಬ್ಲ್ಯಾಕ್ ದಾರದಲ್ಲಿ ಅದನ್ನು ಕಟ್ಟಬೇಕು, ಬಂಧನೆ ಮಾಡಬೇಕು. ಅದನ್ನು ಬಂಧನೆ ಮಾಡಿ ನೀವು ಮನಸ್ಸಲ್ಲಿ ಏನು ಹೇಳ್ಕೋಬೇಕು, ಮಗಳು ಬರಬೇಕಾ ಅಥವಾ ಹೇಗೆ ಏನು ಅಂತ ನೀವು ತಿಳ್ಕೊ, ಮಗನ ಅಥವಾ ಮಗಳ ತೊಂದರೆ ಸಿಗಾಕೊಂಡಿರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಪದೇ ಪದೇ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ವಿರುದ್ಧವಾಗಿ ಹೋಗಿದ್ದಾರೆ, ಅವ್ರ ಜೀವನ ಹಾಳು ಮಾಡಬೇಕು, ಕರ್ಕೊಂಬಂದ್ಬಿಡ್ಬೇಕು, ನಮ್ಮ ಮರ್ಯಾದೆ ಉಳಿಸ್ಕೋಬೇಕು ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಗಳು ಜೀವನ ನರಕವಾಗಿದ್ದರೆ, ಅವಳು ಭಾಳ ಕಾಲ ಆಗ್ತಾಯಿಲ್ಲ, ಅವಳ ಜೀವ ಬದುಕೊಂಡ್ರೆ ಸಾಕು ಅನ್ನೋದಿದ್ದರೆ ಮಾತ್ರ ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಈ ರೀತಿ ಮಾಡಿಬಿಟ್ಟು ಈ ದಾರ ನೋಡಿ, ಈ ಕಪ್ಪು ದಾರ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಪ್ಪು ದಾರ ತೊಗೊಂಡು ಇದನ್ನು ಸುತ್ತಬೇಕು. ಇದಕ್ಕೆ ಸುತ್ತಿ ಅದು ಹೇಗಿದೆಯೋ ಇಂಟು ಮಾರ್ಕ್ ಅದೇ ರೀತಿ ಹಾಕಬೇಕು. ಹಾಕಿಬಿಟ್ಟು ಇದನ್ನೆಲ್ಲ ಸುತ್ತಬಿಟ್ಟು ಇದನ್ನು ಎತ್ಕೊಂಡೋಗಿ ಬಿಳಿ ಎಕ್ಕದ ಗಿಡ, ಬಿಳಿ ಅಂದರೆ ಇಲ್ಲಿ ನಾನು ಚಕ್ರ ಸ್ಥಾಪನೆ ದೊಡ್ಡದಿದೆ, ನಿಮ್ಗೆ ಚಿಕ್ಕದಿದ್ದರೆ ತೊಗೊಳ್ಳಿ, ಚಿಕ್ಕದಾಗಿ ಸಿಕ್ಕಿದ್ರೆ ಪರವಾಗಿಲ್ಲ. ಇದು ಸ್ವಲ್ಪ ನಾನು ದೊಡ್ಡದು ತೋರಿಸ್ತಾ ಇರೋದ್ರಿಂದ ನಿಮಗೆ ದೊಡ್ಡದು ಅನ್ನಿಸ್ತಾ ಇದೆ ಇಲ್ಲಿ. ಅದನ್ನು ತೊಗೊಂಡು ಕಪ್ಪುದಾದೆಲ್ಲ ಸುಟ್ಬಿಟ್ಟು ಸುತ್ತೆಲ್ಲ ಆದಮೇಲೆ ಎತ್ಕೊಂಡೋಗಿ ಹೆಕ್ಕದು ಬಿಳಿ ಹೆಕ್ಕದ ಗಿಡ, ಬಿಳಿ ಹೆಕ್ಕದ ಗಿಡ ಗೊತ್ತಲ್ಲ, ಎರಡು ಥರ ಬರುತ್ತೆ ಅದರಲ್ಲಿ, ಲ್ಯಾವೆಂಡರ್ ಕಲ್ಲು ಮತ್ತು ವೈಟ್ ಬರುತ್ತೆ. ಆ ವೈಟ್ ಗಿಡಕ್ಕೆ, ಎಕ್ಕದ ವೈಟ್ ಗಿಡಕ್ಕೆ ಎತ್ಕೊಂಡೋಗಿ ಇದನ್ನು ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನೆಲ್ಲ ನೆನೆಸ್ಕೊಂಡು ಮಗಳು ಬರಬೇಕು ಅಥವಾ ಮಗ ಬರಬೇಕು ಅಂದರೆ ಸಂಸಾರಗಳನ್ನೆಲ್ಲ ಹಾಳು ಮಾಡಿಕೊಂಡ್ರೆ ಮತ್ತೆ ನಿಮ್ಮ ಜೀವನ ಹಾಳಾಗೋಗುತ್ತೆ. ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾಕೆ ಇಂಥವೆಲ್ಲ ಕೊಡಲಿಕ್ಕೇ ನಮಗೆ ಭಯ ಆಗುತ್ತೆ. ಯಾಕೆಂದರೆ ನೋಡಿ, ಈ ಥರ ಒಂದು ಒಳ್ಳೆಯ ಜೀವನ ನಾವು ನೀವು ಮಾಡೋದನ್ನ ನಮಗೆ ಆ ಕರ್ಮ ಬರುತ್ತೆ. ನೀವು ಯಾವುದೋ ಒಂದು ಮಾಡೋಕ್ಕೆ ಹೋದಾಗ ನಾವು ಇಂಥ ಒಂದು ಪಾಪದ ಕೆಲಸ ಇವ್ರಿಗೆ ತೋರಿಸಿ ನಮ್ಮಿಂದ ಆಯ್ತಾ ಅನ್ನೋದು ಬರುತ್ತೆ. ಅದು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ಮಾಡಿ ಎತ್ಕೊಂಡೋಗಿ ಆ ಎಕ್ಕದ ಗಿಡದ ಹತ್ರ ಎರಡು ಕಡ್ಡಿ, ಎರಡು ಊದುಬತ್ತಿ, ಅಂದರೆ ಕಡ್ಡಿ ಅಂದರೆ ಎರಡು ಊದುಬತ್ತಿ, ಎಲೆ ಅಡಿಕೆ ಇದನ್ನು ಎತ್ಕೊಂಡೋಗಿ ಎಲೆ ಅಡಿಕೆ ಎಲ್ಲ ಹುಚ್ಚಿ ಇಕ್ಬಿಟ್ಟಲ್ಲಿ ಊದುಬತ್ತಿ ಹಚ್ಚಿ ಅದಕ್ಕೆ ತೋರಿಸ್ಬಿಟ್ಟು ಅದನ್ನು ಆ ಗಿಡಕ್ಕೆ ಕಟ್ಬಿಟ್ಟು ಬನ್ನಿ. ಮತ್ತು ಅದು ಆಗಲಿ ಹತ್ತಿ ಮರ ಅಂದರೆ ಯಾರ ಮನೆ ಮುಂದೆ ಇರುವಂಥ ಹತ್ತಿ ಮರಗಳ ಹತ್ರ ಎಲ್ಲ ಸಿಕ್ಕಾಪಟ್ಟೆ ಮಾಡೋದಾಗ್ಬಿಟ್ಟಿದೆ ಈಗ. ಈ ಒಂದು ಮೀಡಿಯಾಗಳು ನೋಡ್ಕೊಂಡು ನೋಡಿಕೊಂಡು ಮನೆ ಮುಂದೆ ಇರೋ ಹತ್ತಿ ಮರ ಆಗಲಿ ಅರಳಿ ಮರಕ್ಕೆಲ್ಲ ಕಟ್ತಾರೆ. ಅದೆಲ್ಲ ಮಾಡಿದಾಗ ಭಾಳ ಕರ್ಮ ಬರುತ್ತೆ ನಿಮಗೆ. ಅದು ಏನಿದ್ರು ಊರಾಚೆ ಇರುವಂಥ ರೋಡ್ಗಳಲ್ಲಿ ಬರುತ್ತೆ ನೋಡಿ, ಅಂಥದ್ದು ಕಟ್ಟಬೇಕು. ದೇವಸ್ಥಾನ ಮುಂದೆ ಇರುವಂಥದ್ದು, ಮನೆ ಮುಂದೆ ಇರುವಂಥದ್ದಕ್ಕೆಲ್ಲ ಮಾಡಬಾರ್ದು. ಅದು ನೀವು ಯಾವುದೇ ಮಾಡಿ ಅದನ್ನು ತಂದು ಆ ರೀತಿ ಇಡಬಾರ್ದು. ನಿಂಬೆಹಣ್ಣುಗಳು ತಂದಿಕ್ತಾರೆ, ಒಡೆದೋಗಿರೋ ಫೋಟೋಗಳು ತಂದಿಕ್ತಾರೆ, ಏನೋ ಅವ್ರಿಗೇನೋ ಕೊಡಿಸ್ತಿರೋ ಅಂತ ತಂದು ತಂದು ಅಲ್ಲಿ ಇಡ್ತಾರೆ. ಹತ್ತಿ ಮರಗಳ ಬುಡದಲ್ಲೆಲ್ಲ ಇಕ್ತಾರೆ, ಅರಳಿ ಮರದ ಹತ್ರ ಅದನ್ನೆಲ್ಲ ಅಲ್ಲಿ ಇಡಬಾರ್ದು. ಆ ಕರ್ಮಗಳೆಲ್ಲ ನೀವೇ ಅನುಭವಿಸ್ತೀರ. ಹಾಗಾಗಿ ನೀವು ಇಂಥದನ್ನೆಲ್ಲ ಊರಾಚೆ ಇರೋ ಅಂಥ ಕಾ ಒಂದು ರೋಡ್ಗಳಲ್ಲಿ ಕೆಲವೊಂದು ಲೈನಾಗಿ ಮರಗಳಿರ್ತವೆ, ಅಂಥ ಮ ಜಾಗದಲ್ಲಿ ಬೇಕಾದ್ರೆ ಹತ್ತಿ ಮರದಲ್ಲಿ ಇಡ್ಬೋದು. ಇದು ಅಷ್ಟೇ, ದೇವಸ್ಥಾನದಲ್ಲಿರೋ ಅಂಥ ಹೆಕ್ಕದ ಗಿಡಕ್ಕೆ ಯಾವುದು ಕಟ್ಟಬಾರ್ದು. ಎಲ್ಲ ಬೇರೆ ಕಡೆ ಇರೋ ಅಂಥ ಜಾಗದಲ್ಲಿ, ಜಮೀನುಗಳಲ್ಲೋ ಅಥವಾ ರೋಡ್ಗಳಲ್ಲಿ ಅಂತ ಇರೋ ಕಡೆ ಇದನ್ನು ಹೆಕ್ಕದ ಗಿಡಕ್ಕೆ ಕಟ್ಟಿಬಿಟ್ಟು ನೀವು ಸೀರೆ ಹಿಂತಿರುಗಿ ನೋಡ್ದಂಗೆ ಬರಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಸ್ವಲ್ಪ ದಿವಸದಲ್ಲೇ ನಿಮ್ಮ ಮಗಳು ಅಥವಾ ಮಗನೋ ವಾಪಸ್ ಬರ್ತಾನೆ. ಅಂದರೆ ಇದು ಒಳ್ಳೆಯದಕ್ಕಾಗಿ ಮಾಡಬೇಕು, ಕೆಟ್ಟದಕ್ಕಾಗಿ ಮಾಡಬೇಡಿ. ಅದಕ್ಕೆ ಇದು ಎಷ್ಟು ದಿನದಲ್ಲಿ ಆಗುತ್ತೆ, ಅದು ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಕೂಡ ಪ್ರಯತ್ನ ಪಡ್ಬೋದು. ಇದನ್ನು ಇದನ್ನು ಪ್ರಯತ್ನ ಪಟ್ಟು ನಿಮ್ಮ ಮಕ್ಕಳು ನೋವಿನ ಕಷ್ಟದಲ್ಲಿದ್ದಾಗ ಅವ್ರಿಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತಾ, ಈ ಇದುವರೆಗೂ ನೀವು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.